ಉತ್ತಮ ಆರೋಗ್ಯಕ್ಕೆ ಪೌಷ್ಟಿಕ ಆಹಾರ ಮುಖ್ಯ, ಹೀಗಂತ ನ್ಯಾಯಾಧೀಶರು ಹೇಳಿದ್ರು. ಉತ್ತಮ ಆರೋಗ್ಯಕ್ಕಾಗಿ ಆಹಾರ ಪದ್ಧತಿ ಬದಲಾಗಬೇಕು. ಮಹಿಳೆಯರು, ಮಕ್ಕಳು ಮತ್ತು ಗರ್ಭಿಣಿಯರು ಪೌಷ್ಟಿಕ ಆಹಾರ ಸೇವಿಸಬೇಕು. ಈ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸಬೇಕಾದ ಅಗತ್ಯತೆ ಇದೆ. ಹಾಗೂ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವುದು ಸರಿಯಲ್ಲ, ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಹೆಣ್ಣು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಬೇಕು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಾನ್ಯ ರಂಗಸ್ವಾಮಿ ಜೆ ಅವರು ಸಲಹೆಯನ್ನ ನೀಡಿದ್ರು. ಪಟ್ಟಣದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನದಲ್ಲಿ ಶುಕ್ರವಾರ ತಾಲೂಕಾ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಅಭಿಯೋಜನಾ ಇಲಾಖೆ, ತಾಲೂಕು ಪಂಚಾಯತ್ ಇವರ ಸಹಯೋಗದಲ್ಲಿ ಪೌಷ್ಟಿಕ ಸಪ್ತಾಹ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನಂತರ ಶಿಶು ಅಭಿವೃದ್ಧಿ ಅಧಿಕಾರಿಗಳಾದ ಬೆಟ್ಟದೇಶ ಮಾಳೆಕೊಪ್ಪ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ಇಲಾಖೆಯ ಅಭಿವೃದ್ಧಿ ಯೋಜನೆಗಳ ಕುರಿತು ಮಾತನಾಡಿದ್ರು. ಇನ್ನೋರ್ವ ಮುಖ್ಯ ಅತಿಥಿಗಳಾದ ಸಿವಿಲ್ ನ್ಯಾಯಾಧೀಶರಾದ ಮಾನ್ಯ ಸಂಜುಕುಮಾರ ಪಚ್ಚಪುರ ಅವರು ಉಪಸ್ಥಿತರಿದ್ದರು. ಸಭೆಯ ಕೊನೆಯಲ್ಲಿ ರಾಜೇಶ್ವರಿ ಶಿವರಡ್ಡಿ ಅವರು ವಂದನಾರ್ಪಣೆಯನ್ನ ಮಾಡಿದ್ರು. ಕಾರ್ಯಕ್ರಮದಲ್ಲಿ ವಕೀಲರಾದ ಎಎಂ ಪಾಟೀಲ, ಮಹಂತೇಶ ಈಟಿ, ಹಸನ ಸಾಬಾ ನದಾಫ್, ಇನ್ನೂ ಅನೇಕ ವಕೀಲರು ಉಪಸ್ಥಿತರಿದ್ದರು. ಪಟ್ಟಣ ಪಂಚಾಯಿತಿ ಸದಸ್ಯರಾದ ಬಸಮ್ಮ ಬಣಕಾರ ಹಾಗೂ ಅಂಗನವಾಡಿ ಮೇಲ್ವಿಚಾರಕರಾದ ಲಲಿತಾ ನಾಯಕ, ಚನ್ನಮ್ಮ ಶಾನಬೋಗರ, ಜಯಶ್ರೀ ಕುದರಿ, ವಿಜಯಲಕ್ಷ್ಮಿ, ತಾಲೂಕಿನ ಅಂಗನವಾಡಿ ಶಿಕ್ಷಕಿಯರು, ಶಿಕ್ಷಕರು ಹಾಜರಿದ್ದರು. ವರದಿ ಸಿಎ ಆದಿ, PrajaPower, ಯಲಬುರ್ಗಾ.
ಅವರು ನೋಡ್ತಾರೆ ಅಂತ ಹೇಳಕ್ಕಾಗಲ್ಲ, ಕಷ್ಟ ಇದೆ. ಯಾಕಂದ್ರೆ ಆರೋಗ್ಯ ಅಷ್ಟು ಚೆನ್ನಾಗಿರ್ತೈತೆ, ಅವ್ರು ಹಂಗ್ ಬದುಕ್ತಾ ಇದ್ರು ಅವರು. ಅವ್ರ ಜೀವನ ಶೈಲಿ ಹಂಗಿತ್ತು. ಅದೇನಾಯ್ತು, ಗ್ರ್ಯಾಜುವಲಿ ನಾವು ನೋಡಿ ಊಟ ಮಾಡುವಾಗ ಮನೆಯಲ್ಲಿ ನಮ್ಗೆ ನಿಮಗೆ ನಾವು ಇದಾಗ ಈ ಮಡಿಕೆ ಹಂಗೆ ಚೇಂಜ್ ಆಗ್ತಾ ಆಗ್ತಾ ಈ ಅಲ್ಯೂಮಿನಿಯಂ ಬಂತು. ಅಲ್ಯೂಮಿನಿಯಂ ಮತ್ತೆ ಸ್ಟೀಲ್ ಪಾತ್ರೆಗಳು ಈ ಥರ ಎಲ್ಲ ಬಂತು. ಆಮೇಲೆ ಹೆಂಚುಗಳೆಲ್ಲ ಯೂಸ್ ಮಾಡ್ತಾ ಇದ್ರು. ಮನೆಗೆ ಫ್ರಿಜ್ ಇರ್ಲಿಲ್ಲ ಅವಾಗಿನಲ್ಲೇ. ರಾಗಿ ಜೋಳದಲ್ಲಿ ಮಾಡ್ತಕ್ಕಂಥ ಊಟ, ಆ ಒಂದು ಊಟದ ಪದ್ಧತಿ ಆ ರೀತಿ ನಡೀತಾ ಇರ್ತಾ ಇತ್ತು. ನಂತರ ಅದಕ್ಕೆ ಮೆಲ್ಲಕ್ಕೆ ಫ್ರಿಜ್ ಈ ಎದುರು ಈ ಹೆಂಚುಗಳಿದಾವಲ್ವ, ಅದು ಸ್ವಲ್ಪ ಸ್ವಲ್ಪ ಬದಲಾಯಿತು. ನಾನ್ ಸ್ಟಿಕ್ ತವಾಗಳೆಲ್ಲ ಬಂದು, ಅದು ಡಾಕ್ಟರ್ ಎಲ್ಲ ನೀವು ಹೇಳ್ತಾರೆ, ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕೋಟಿಂಗ್ ಇರುತ್ತೆ, ಅದನ್ನ ನಾವು
ಉತ್ತರ ಭಾರತದಲ್ಲಿ ಇಷ್ಟು ಸೌಲಭ್ಯಗಳಿಲ್ಲ.
ಯಾಕಂದ್ರೆ ನಾವೆಲ್ಲ ನೋಡಿರ್ತೀವಲ್ಲ, ಓದಿರ್ತೀವಿ. ಹಾಗೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಬಂದಿದ್ರು, ನಮ್ಮ ಕೊಪ್ಪಳ ಮತ್ತು ಯಲಬುರ್ಗಕ್ಕೆ ವಿಸಿಟ್ ಮಾಡಿದ್ರು. ಮೇಘಾಲಯದವ್ರು ಬಂದಿದ್ರು, ಜಾರ್ಖಂಡ್ದವ್ರು ಬಂದಿದ್ರು, ಉತ್ತರ ಪ್ರದೇಶದವ್ರು ಬಂದಿದ್ರು. ನಮ್ಮ ಅಂಗನವಾಡಿಗಳನ್ನು ನೋಡಿ ಅವ್ರು ಬಹಳ ಖುಷಿ ಪಡ್ತಿದ್ದಾರೆ. ಯಾಕೆಂದ್ರೆ ಅವ್ರ ಅಂಗನವಾಡಿ ಮತ್ತು ನಮ್ಮ ಅಂಗನವಾಡಿಗಳನ್ನು ನೋಡಿ ಅವ್ರಿಗೆ ಬಹಳ ವಿಸ್ಮಯ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರ ಅಂಗನವಾಡಿ, ನಮ್ಮ ಅಂಗನವಾಡಿಯಲ್ಲಿ ಕೊಡ್ತಕ್ಕಂಥ ಫುಡ್ಗಳು, ಶಾಲಾ ಪೂರ್ವ ಶಿಕ್ಷಣಗಳು ಮತ್ತು ಪೌಷ್ಟಿಕತೆ ಬಗ್ಗೆ ಮತ್ತು ನ್ಯೂಟ್ರಿಷನ್ ಬಗ್ಗೆ ಸುಮಾರುಗಳನ್ನು ಅವಲೋಕನೆ ಮಾಡ್ತಾನೆ ಇದ್ದಾರೆ ಅವರು.